1546ನೇ ದಿನದ 66ನೇ ದಿನದ ಅನ್ನದಾಸೋಹಕ್ಕೆ ಸಹಾಯ ನೀಡಿರ್ತಕ್ಕಂಥ ಶ್ರೀಯುತ ಮುನ್ರಾಜುರವರು SVSLV Sadenahalli ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇವರಿಗೆ SLV ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಶುಭವಾಗಲಿ, ಶುಭ ದಿನ.
ಮಲ್ಲೇಶಣ್ಣವ್ರು ನೋಡಿ ಇಂಪ್ರೆನ್ಸ್ ಆಯಿತು. ಎಂತೆಂಥ ದೊಡ್ಡ ದೊಡ್ಡ ಇದರಲ್ಲಿರೋರೇ ಮಾಡೋಕ್ಕಾಗಲ್ಲ, ಅವರೊಂದು ಸಣ್ಣ ಸಾಧಾರಣ ಮನುಷ್ಯ ಇಷ್ಟೊಂದು ಮಾಡ್ತಾ ಇರೋದಕ್ಕೆ ನಮಗೂ ಏನೋ ಒಂದು ಮಾಡಬೇಕು ಅಂತ ನಮಗೂ ಸಮಾಜದ ಬಗ್ಗೆ ಒಂದು ಸ್ವಲ್ಪ ಅರಿವು ಮೂಡ್ತಾಯಿದೆ. ಅದಕ್ಕಾಗಿ ಮಾಡಬೇಕು ಅಂತ ನಾವೆಲ್ಲೆಲ್ಲ ಬೇರೆ ಕಡೆ ಎಲ್ಲ ಮಾಡ್ತಾಯಿದ್ವಿ. ಇಂಥದ್ದೊಂದು ಮಾಡಿದ್ರೆ ನಮ್ಗೆ ಒಳ್ಳೆಯದು ಅಂತ ಎಣಿಸಿ ಮಾಡ್ತಾಯಿದ್ವಿ.
ಓ, ಹಿಂದೆ ಮಾಡ್ಕೊಂಡು ಬರ್ತಡೆಗೂ ಈಗ ಮಾಡ್ಕೊಂಡು ಬರ್ತಡೆ ತುಂಬ ವ್ಯತ್ಯಾಸ ಇದೆಯಲ್ಲ.
ಈಕಿತ ತುಂಬ ನನಗೆ ಅದ್ಭುತ ಅನ್ನಿಸ್ತಾ ಇದೆ.
ಹಾಂ.
ಬೇರೆ ಥರವಾಗೆಲ್ಲ ಬೇರೆ ಬೇರೆ ಎಲ್ಲೆಲ್ಲೋ ಮಾಡ್ತಾಯಿದ್ವಿ, ಅದೇನು ಅಷ್ಟೊಂದು ಮನಸ್ಸಿಗೆ ಇದಾಗ್ತಾ ಇರಲಿಲ್ಲ. ಇದು ಸಮಾಜ ಸೇವೆ, ಅದರಲ್ಲೂ ಜನಸೇವೆ ಮಾಡಬೇಕು ಅನ್ನೋದೇ ನನ್ನ ಮೊದಲನೇ ಆದ್ಯತೆ.
ಒಂದು ಹೊತ್ತು ಊಟ ಬೇರೆ ಇದು ಮಾಡಿದ್ರೆ.
ಹೌದು, ಒಂದೊತ್ತು ಊಟ ಮತ್ತು ನಮ್ಮ ಡಾಕ್ಟರ್ ಸಾಹೇಬ್ರು ಅಂಬೇಡ್ಕರ್ ಹೇಳ್ದಂಗೆ ಏನು ಪ್ರಪಂಚದಲ್ಲಿ ಏನೂ ಇಲ್ಲ ಅಂದ್ರೂ ವಿದ್ಯೆ ಒಂದು ಇದ್ಬಿಟ್ರೆ ಎಲ್ಲದಕ್ಕೂ ಮಿತಿ ಮೀರಿದ್ದು ಅಂತ ಅದನ್ನು ತಲೆಗೆ ಹಾಕ್ಕೊಂಡ್ರೆ ಸಮಾಜದ ಎಲ್ಲ ಒಳಿತು ಕೆಟ್ಟದ್ದು ಇನ್ನೊಂದು ಮತ್ತೊಂದು ಎಲ್ಲ ತಿಳಿತದೆ.
ಹಾಂ ಹಾಂ, ಹೌದು. ಹಾಂ.
ಆಮೇಲೆ ಒಳ್ಳೊಳ್ಳೆ ಕೆಲಸಗಳು ಸಿಗ್ತವೆ. ನಮ್ಮಂಥ ಬಡ ಹುಡುಗರು, ನನಗಂತೂ ವಿದ್ಯೆ ಇಲ್ಲ, ನಮ್ಮ ಮನೇಲಿ ವಿದ್ಯೆ ಅಂತ ಕೊಡಿಸೋಂಥ ಕಾಲದಲ್ಲಿ ನಮ್ಮ ತಂದೆಯವ್ರಿಗೆ ತುಂಬ ಕಷ್ಟ. ಹಾಗಾಗಿ ನನಗೆ ವಿದ್ಯಾವಂತ ಏನೂ ಅಲ್ಲ, ಏನೋ ಒಂದು ನನಗೆ ಕೈಲಾದಷ್ಟು ಮಾತ್ರ ಇದೇ ಸರಿ ಅಲ್ಲದೆ ಮುಂದೆನೂ ಇದೇ ಥರ ನಡ್ಸ್ಕೊಂಡು ಹೋಗ್ಬೇಕು ಅಂತ ನಮ್ಮ ಇಚ್ಛೆ.
ನಿಮ್ಗೆ ಯಾಕೆ ಅನಿಸ್ತು ಇಲ್ಲೇ ಮಾಡಬೇಕು ಅಂತ?
ಇಲ್ಲೇ ಮಾಡಬೇಕು ಅಂದರೆ ಮಲ್ಲೇಶಣ್ಣವ್ರು ನೋಡಿದ್ದೀನಿ ನಾನು ಸುಮಾರು, ನಾನು ಬೇಜಾನ್ ಜನದ ಇಲ್ಲಿ ಮಾಡಿಸಿದ್ದೆ.
ಹಾಂ ಹಾಂ.
ಹಂಗಾಗಿ ನೋಡೋಣ ಇಲ್ಲಿ ಹೆಂಗಿದೆ ನೋಡಬೇಕು, ನಾನೇ ಖುದ್ದ ಬಂದು ನೋಡಬೇಕು ಅಂತೇಳಿ ಮಾಡ್ತೀನಿ.
ನಿಮ್ಮ ಹೆಸರು ಸರ್?
ಮುನಿರಾಜು ಅಂತ, ಸಾದೇನಹಳ್ಳಿ SVSLV RP ಮುಖಂಡ, ಯಲಹಂಕ ವಿಧಾನಸಭೆ.
ಹಾಂ ಹಾಂ ಹಾಂ. ಏನು ಕೆಲಸ?
ನಾವು ಸದ್ಯಕ್ಕೆ ಚಾಲಕರು ಸರ್. ಸಮಾಜ ಸೇವೆ ಮಾಡಬೇಕು ಅಂತ ಏನೋ ಒಂದು ಇದಿದೆ, ಅದಕ್ಕಾಗಿ ಮಾಡಬೇಕು ಅಂತ.
ಓಕೆ.
ಈ ದಿನ ಏನು 1546ನೇ ದಿನದ ಅನ್ನದಾಸೋಹ ಕಾರ್ಯಕ್ರಮವನ್ನು ನಮ್ಮ ಸ್ನೇಹಿತರಾದಂಥ ಸಾಧನಹಳ್ಳಿ ಮುನ್ರಾಜ್ ಅವರು ಅವರ ಹುಟ್ಟುಹಬ್ಬದ ಪರವಾಗಿ ಇಲ್ಲಿ ದರ್ಗಾ ಜೋಗಳ್ಳಿಯಲ್ಲಿ ಮಲ್ಲೇಶ್ ಅವರು 1546ನೇ ಅನ್ನದಾಸೋಹ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ಇವರು ಹುಟ್ಟುಹಬ್ಬದ ಪರವಾಗಿ ಇಲ್ಲಿ ಅನ್ನದಾನವನ್ನು ಮುನ್ರಾಜ್ ಅವರು ಮಾಡಿಸ್ಬೇಕು ಅಂತೇಳಿ ತೀರ್ಮಾನ ಮಾಡ್ಕೊಂಡಿದ್ವಿ. ಆಮೇಲೆ ಇಲ್ಲೇ ಬರ್ತ್ಡೇ ಮಾಡ್ಕೊಬೇಕು ಇವರ ಹುಟ್ಟಿದ ದಿನ ಅಂತಂದ್ಬಿಟ್ಟು ನಾವು ತೀರ್ಮಾನ ಮಾಡಿದ್ದೀವಿ. ಹಾಗಾಗಿ ನಾವು ಎಲ್ಲ ಮಹಾನಾಯಕ ಕಾರ್ಮಿಕರ ಹಿತರಕ್ಷಣಾ ವೇದಿಕೆಯ ಎಲ್ಲ ಪದಾಧಿಕಾರಿಗಳು ಆಗ ರಾಜ್ಯ ಮುಖಂಡರುಗಳು ನಾವೆಲ್ಲ ಬಂದು ಈ ಹುಟ್ಟುಹಬ್ಬವನ್ನು ಆಚರಿಸಿ ಅನ್ನದಾನವನ್ನು ಮಾಡಿ ನಮಗೆ ತುಂಬ ಸಂತೋಷ ಆಯಿತು.
ಇಲ್ಲಿ ಬಂದಾದಮೇಲೆ ಇಲ್ಲಿ ನೋಡಿ ಏನು ಅನಿಸ್ತಾ ಇದೆ ನಿಮಗೆ?
ನಾವು ಇದೇನು ಒಂದು ಸಾರಿ ಏನು ಬಂದಿಲ್ಲ, ನಾವು ಇವಾಗ ಸುಮಾರು 4-5 ಸಾರಿ ಯಾರದೇ ನಮ್ಮದು ಸಂಘಟನೆಯಲ್ಲಿ ಯಾರದೇ ಬರ್ತ್ಡೇ ಆಗಲಿ ನಾವು ಇಲ್ಲಿಗೆ ಬರ್ತೀವಿ, ಇಲ್ಲೇ ಆಚರಿಸ್ಕೊತೀವಿ.
ಹಾಂ,
ನಾವು ಬರ್ತ್ಡೇಲಿ ಇಲ್ಲೇ ಆಚರಿಸ್ಕೊಂಡು ಏನೋ ನಮ್ಮ ಕೈಲಾದ ಮಾಡಿ ಸಹಾಯ ಮಾಡಿ ಆ ಬಡ ಮಕ್ಳಿಗೆ ಅನ್ನ ಹಾಕಿ ನಾವು ಇಲ್ಲಿಂದ ಇದು ಮಾಡ್ತೀವಿ.
ಈ ಮುಖಾಂತರ ಅವ್ರಿಗೆ ಹುಟ್ಟುಹಬ್ಬ ಶುಭಾಶಯ.
ಹುಟ್ಟುಹಬ್ಬ ಶುಭಾಶಯಗಳು ಕೊಡ್ತಾಯಿದ್ದೀವಿ.
ನಿಮ್ಮ ಹೆಸರು ಸರ್?
ನಾಗರಾಜು, ಮಹಾನಾಯಕ ಕಾರ್ಮಿಕ ರಕ್ಷಣೆಗೆ ರಾಜ್ಯ ಉಪಾಧ್ಯಕ್ಷ.
ಅಲ್ಲಿ ನೋಡು ಅಲ್ಲಿ.
ಇದೊಂದು ವಿಶೇಷವಾದಂಥ ಕಾರ್ಯಕ್ರಮ.
ಹಾಂ,
ಅನ್ನ ಹಿಂದೆ ಬಡತನ, ಅನ್ನ ಇಲ್ಲದೆ ಎಷ್ಟೋ ಜನ ನರಳ್ತಿದ್ರು. ಆ ಒಂದು ಗಮನದಲ್ಲಿಟ್ಕೊಂಡು ಅನ್ನದಾನ ಮಾಡೋದು ಮಹಾ ಪುಣ್ಯದ ಕೆಲಸ.
ಪುಣ್ಯ ಕೆಲಸ.
ಆ ಒಂದು ಉದ್ದೇಶದಿಂದ ಇವತ್ತು ನಮ್ಮ ಸ್ನೇಹಿತರು ಮುನಿರಾಜು ನನ್ನ ಗೆಳೆಯ, ನಾವಿಬ್ಬರು ಜೋಡೆತ್ತಿದ್ದಂಗೆ. ಹಾಗಾಗಿ ಆತನು ನನಗೆ ವಿಚಾರ ಹೇಳ್ದ. ನಾನು ಬಂದು ನೋಡಿದ್ವಿ ಇಲ್ಲಿ ಈ ಸ್ಥಳ ನೋಡಿದಾಗ ನಮಗೂ ಕಳ್ಳು ಚುರ್ರು ಅಂತು. ಯಾರೇ ಬಂದು ಈ ಜಾಗ ನೋಡಿದ್ರೆ ಮೊದಲು ಅವ್ರಿಗೆ ಕಳ್ಳು ಚುರ್ರು ಅಂತದೆ. ಹಿಂದ್ಲಿಂದನೂ ಅನ್ನಕ್ಕೆ ಒದ್ಲಾಡ್ತಿದ್ದಾರೆ. ಈಗೂ ಇನ್ನೂ ಇಷ್ಟೊಂದು ಡೆವಲಪ್ ಆಗಿರೋಂಥ ಪರಿಸ್ಥಿತಿಯಾಗ ಕಂಪ್ಯೂಟ್ರ್ ಯುಗ ಬಂದಿರೋದ್ರಾಗ ಇನ್ನೂ ನಮ್ಮವ್ರು ಈ ಥರ ಇದ್ದಾರೆ ಅಂದರೆ ಇದು ಯಾವ ರೀತಿ ವರ್ಣನೆ ಮಾಡಬೇಕೋ ಗೊತ್ತಿಲ್ಲ. ಆದಷ್ಟು ಬೇಗ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯ ಉದ್ಯೋಗ ಸಿಕ್ಕಲಿ, ಎಲ್ಲರಿಗೂ ಆರೋಗ್ಯ, ಭಗವಂತನ ಆರೋಗ್ಯ ಕೊಡಲಿ. ಪ್ರತಿಯೊಬ್ಬರಿಗೂ ಅನ್ನ ಹಸಿವಿಲ್ದಂಗೆ ಇವತ್ತು ಸರ್ಕಾರ ಹಸಿವು ಮುಕ್ತ ಕಾರ್ಯಕ್ರಮ ಅಂತೇಳಿ ಮಾಡ್ಯಾರ. ಪ್ರತಿಯೊಬ್ಬರಿಗೂ ಅನ್ನ ಸಿಕ್ಕಬೇಕು ಅನ್ನೋದು ಸರ್ಕಾರದ ಉದ್ದೇಶ.
ಈ ಮುಖಾಂತರ ಅವರ ಹುಟ್ಟುಹಬ್ಬ ಶುಭಾಶಯ ಕೋರ್ತೀವಿ.
ಶುಭಾಶಯಗಳನ್ನು ಈ ಅನ್ನದಾಹ ಮಾಡಿರುವಂಥ ಮುನಿರಾಜ್ ಅವ್ರಿಗೆ, ನನ್ನ ಗೆಳೆಯನಿಗೆ, ನಾವು ಕಾಂಗ್ರೆಸ್ ಮುಖಂಡ ನಾನು, ಅವ್ರಿಗೆ ಶುಭಾಶಯಗಳನ್ನು ಕೋರ್ತೀನಿ.
ನಿಮ್ಮ ಹೆಸರು?
ಮುನಿಕೆಂಪಯ್ಯ SM.
ನಾನು ಮಹಾನಾಯಕ ಕಾರ್ಮಿಕ ಹಿತರಕ್ಷಣಾ ವೇದಿಕೆಯ ರಾಜ್ಯ ನಿರ್ದೇಶಕರಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಟೀಮಲ್ಲಿ ಯಾರದೇ ಬರ್ತಡೇ ಆದ್ರೂ ನಾವು ಇಲ್ಲಿ ಬಂದು ಬಡ ಮಕ್ಕಳಿಗೆ ಅನ್ನದಾಸೋಹ ಮಾಡಿ ಅವರಿಗೆ ಪೆನ್ನು, ಬುಕ್ಕು, ಪೆನ್ಸಿಲ್ಲು, ಬಟ್ಟೆ, ಬ್ಯಾಗು ಇವೆಲ್ಲ ಕೊಡಿಸಿ ಕೈಲಾದ ಮಟ್ಟಿಗೆ ನಮ್ಮ ಟೀಮಿಂದ ನಮ್ಮ ಏನು ನಮ್ಮ ವೇದಿಕೆಯ ಕಡೆಯಿಂದ, ಮಹಾನಾಯಕ ಕಾರ್ಮಿಕ ಹಿತರಕ್ಷಣಾ ವೇದಿಕೆ ಕಡೆಯಿಂದ ಸಹಾಯ ಮಾಡಿ ಹೋಗ್ತಾಯಿದ್ದೀವಿ. ಇದು ಸುಮಾರು ವರ್ಷಗಳಿಂದ ನಮ್ಮ ಮಲ್ಲೇಶಣ್ಣವರು ಏನು ಇದು ಕೊರೋನಾ ಟೈಮಲ್ಲಿ ಸ್ಟಾರ್ಟ್ ಮಾಡಿದ್ರು ಬಡ ಮಕ್ಕಳಿಗೆ ಅನ್ನದಾಸೋಹ. ಅವತ್ತಿನಿಂದನೂ ನಾವು ಟಚಲ್ಲೇ ಇದ್ದೀವಿ. ನಮಗೆ ಚಾನ್ಸ್ ಸಿಕ್ಕಿದಾಗ ನಾವು ಈ ಕಡೆ ಬಂದು ನಾವು ಎಲ್ಲರಿಗೂ ಏನು ಸಹಾಯ ಬೇಕೋ ಎಲ್ಲ ಮಾಡಿ ಇದು ಹೋಗೋದು ರೂಢಿ ಮಾಡ್ಕೊಂಬಿಟ್ಟಿದ್ದೀವಿ ಅವತ್ತಿಂದ.
ಇದು ಅನ್ನದಾಸೋಹ ಕಾರ್ಯಕ್ರಮ ಮಾಡೋದು ಭಾರಿ ಕಷ್ಟ.
ಹೌದು.
ಅದರಲ್ಲೂ ನಮ್ಮ ಮಲ್ಲೇಶಣ್ಣ ಸರ್ ಅವರು ಇಷ್ಟೊಂದು 1546ನೇ ದಿನ ಇವತ್ತು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ಇದಂಥ ಮಹಾ ಪುಣ್ಯ ಕಾರ್ಯ ಬೇರೊಂದಿಲ್ಲ.
ಅದ್ರಲ್ಲಿ ನೀವು ಭಾಗಿಯಾಗ್ತಿದ್ದೀರ ಈಗ.
ಇದರಲ್ಲೂ ನಾವೂ ಭಾಗಿಯಾಗ್ತಾಯಿದ್ದೀವಿ. ಅದರಲ್ಲೂ ಇವತ್ತು ನಮ್ಮ ಸ್ನೇಹಿತ, ನಮ್ಮ ಗೆಳೆಯ ಮುನಿರಾಜು SV Sadenahalli ಇವ್ರದ್ದು ಬರ್ತಡೇ ಇವತ್ತು. ಇವತ್ತು ಇಲ್ಲೇ ಆಚರಣೆ ಮಾಡಬೇಕು ಅಂತೇಳಿ ನಾವೆಲ್ಲ ಕಮಿಟಿ ತೀರ್ಮಾನ ಮಾಡಿ ಇಲ್ಲಿ ಬಂದು ಆಚರಣೆ ಮಾಡಿ ಬಡ ಮಕ್ಕಳಿಗೆಲ್ಲ ಒಳ್ಳೆ ಊಟ ಕೊಟ್ಟು ಅವ್ರಿಗೆ ಪೆನ್ಸಿಲ್ಲು ಬುಕ್ಕು ಎಲ್ಲ ಕೊಟ್ಟು ಆಚರಣೆ ಮಾಡಿದ್ವಿ. ತುಂಬ ನಮಗೆ ಖುಷಿ ಆಗ್ತಾಯಿದೆ.
ಮುಂದೆ ನಡಿಯಮ್ಮ. ಅಲ್ಲಿ ಆಮೇಲೆ ಆ ಕಡೆ ಬರ್ರಿ. ಈ ಕಡೆ. ಈ ಕಡೆ ಬರ್ರಮ್ಮ, ಕೇಕ್.